ರಾಮ್ ಸರ್ ಮುಗಿದ್ಮೇಲೆ ಮೂವಿ ಚಲಪತಿ ಹೆಂಗಿದೆ ಅಂತಂದ್ರು ರಿಲೀಸ್ ಆಗಿದ್ದ ದಿವಸ. ನಾನು ಅದನ್ನೇ ಹೇಳಿದೆ, ಏನಂತಂದ್ರೆ ಸುಂದರ್ ಸರ್ಗೆ, ಅಣ್ಣ ಯಜಮಾನ್ರದ್ದು ಪ್ರತಿದಿನ ದಿನನಿತ್ಯ ನಡೀತಾ ಅವ್ರ ಜೊತೆಲಿ ಏನಿದೀವಿ ಅವ್ರನ್ನ ನಾವು ನೋಡ್ತಾ ಇರ್ತೀವಿ, ಅದನ್ನ ಇವತ್ತು ಸ್ಕ್ರೀನ್ ಮೇಲೆ ನೋಡ್ತೀವಿ ಅಂತ ಹೇಳಿದೆ ನಾನು. ನಂದು ಸಿನಿಮಾದ ರಿವ್ಯೂ ನಾನು ಅದನ್ನ ನಾನು ಅದನ್ನ ಹೇಳಿದೆ. ನಿಮ್ಮ ಸಿನಿಮಾ ನಾನು ಏನ್ ಹೇಳ್ತೀನಿ ಅಂದ್ರೆ, ಒಬ್ಬ ಅಭಿಮಾನಿ ಇವತ್ತಿನ ದಿವಸ ಯಜಮಾನ್ರನ್ನ ಎಷ್ಟು ಜನ ನೋಡಿದೀವಿ, ನೋಡಿರೋರ್ಗು ಎಷ್ಟು ಕಷ್ಟ ಆಗುತ್ತೆ, ನೋಡದಿರೋರ್ಗು ಅಷ್ಟೇ ಕಷ್ಟ ಆಗುತ್ತೆ ಇವತ್ತಿನ ದಿವಸ. ಯಾಕಂತಂದ್ರೆ ನಾವು ಅಂತ ಪುಣ್ಯವಂತರನ್ನ ನಾವು ನೋಡಿಲ್ಲಲ್ಲಪ್ಪ ಅಂತ ಎಷ್ಟು ಕಷ್ಟ ಪಡ್ತಾರೆ. ಅದೇ ನಾವು ನೋಡಿರೋರು ಜೊತೆಲಿದ್ದವ್ರಿಗೆ ನಮ್ಗೆ ಅನ್ಸುತ್ತೆ, ಅಂತ ಪುಣ್ಯಾತ್ಮನ ನಾವು ಕಳ್ಕೊಂಡು ಇವತ್ತಿನ ದಿವಸ ನಾವು ಬದುಕಿದೀವಲ್ಲ. ಇದು ಎರಡೂ ಸೇಮ್ ಕಷ್ಟ, ನೋಡಿರೋರ್ಗು ಒಂದೇ ಕಷ್ಟ, ನೋಡಿದಿರೋರ್ಗು ಒಂದೇ ಕಷ್ಟ. ಆ ಸಿನಿಮಾದಲ್ಲಿ ನೀವು ತೋರಿಸಿದ್ದೀರಾ, ತುಂಬಾ ಒಳ್ಳೇದಾಗ್ಲಿ ನಿಮ್ಮ ಟೀಮ್ಗೆ ಎಲ್ರಿಗೂ. ಅಣ್ಣ ಅಣ್ಣ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ನಾನು ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ನಾನು ಇನ್ನೊಬ್ರು ಬಿಸ್ನೆಸ್ ಮ್ಯಾನ್ ಜೊತೆ ಡ್ಯೂಟಿ ಮಾಡ್ತಾ ಇರ್ಬೇಕಾದ್ರೆ, ನಾನು ನನ್ನ ಜೊತೆಯಲ್ಲಿ ಸ್ನೇಹಿತರ ಜೊತೆಯಲ್ಲಿ ನನ್ನ ಜೊತೆ ಡ್ಯೂಟಿ ಮಾಡ್ತಾ ಇದ್ರು ಒಬ್ರು ಡ್ರೈವರು, ಒಬ್ರು ಗನ್ಮ್ಯಾನ್, ಇನ್ನೊಬ್ರು. ನಾವು ಮೂರು ಜನ ಒಟ್ಟಿಗೆ ಊಟಕ್ಕೆ ಹೋಗೋಣ ಅಂತ ತಾಜ್ ವೆಸ್ಟರ್ನ್ ಹೋಟ್ಲಿಂದ ಚಂದ್ರಣ್ಣ ಹೋಟ್ಲ್ ಕಡೆಗೆ ಹೋದ್ವಿ. ನಮ್ಗೆ ಅವಾಗ ಇನ್ನೂ ನಮ್ಗೆ ಪರಿಚಯ ಇಲ್ಲ ಆ ಕಡೆಗೆ. ಹೋದ್ವಿ. ನಾನ್ ವೆಜ್ ಅಂದ್ರೆ ನಮಗೂ ಇಷ್ಟನೇ. ಸರಿ ಹೋಗ್ತೀವಿ. ನಾವು ಮೂರ್ ಜನ ಹೋಟ್ಲ್ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಹೋದ್ವಿ, ಹೋಗ್ಬಿಟ್ವಿ. ಅಲ್ಲಿ ಘಮ ಘಮ ಅಂತ ವಾಸನೆ ಬರ್ತಾ ಇದೆ, ತಿನ್ನೋದಕ್ಕೆ ಆಸೆ. ಆಮೇಲೆ ನಾವ್ ಯೋಚನೆ ಮಾಡ್ತಾ ಇದೀವಿ, ಯಾ ನಮ್ಮ ಹತ್ರ ದುಡ್ಡಿಲ್ಲ, ಮೂರ್ ಜನಕ್ಕೂ ಊಟ ಮಾಡೋಷ್ಟು ನಮ್ಮ ಹತ್ರ ದುಡ್ಡಿರ್ಲಿಲ್ಲ. ನಾವು ಸಫಾರಿ ಡ್ರೆಸ್ ಹಾಕೊಂಡು ಮಸ್ತಾಗಿ ಹೊರಟ್ಬಿಟ್ಟಿದ್ವಿ. ಚಂದ್ರಣ್ಣ ಕುಂತಿದ್ರು. ಅವಾಗಿನ್ನೂ ನಾನು ಯಜಮಾನ್ರಿಗೆ ಪರಿಚಯ ಇಲ್ಲ, ಯಜಮಾನ್ರ ಮನೆ ಕಡೆ ಬಂದಿಲ್ಲ. ಆ ಒಂದ್ ಸಮಯದ ಮಾತಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಇವತ್ತಿನ ದಿವಸ ಚಂದ್ರಣ್ಣನ ಬಗ್ಗೆ, ಚಂದ್ರಣ್ಣ ಎಷ್ಟೊಂದು ಆ, ಚಂದ್ರಣ್ಣನ ಬಗ್ಗೆ ಎಲ್ಲ ಮಾತಾಡ್ತಾರೆ, ಊಟದ ಬಗ್ಗೆ ಎಲ್ಲ ಮಾತಾಡ್ತಾರೆ ಎಲ್ಲ ಕಡೆ ನ್ಯೂಸ್ ಅಲ್ಲಿ. ಅದ್ರದ್ದು ಹಿಂದಿನ ದಿನಗಳ ಬಗ್ಗೆ ನಾನು ಹೇಳ್ತೀನಿ. ನಾವು ಮೂರ್ ಜನ ಊಟಕ್ಕೆ ಹೋದಾಗ ನಿಂತ್ಕೊಂಡಿದ್ದೀವಿ, ಮಾತಾಡ್ತಾ ಇದೀವಿ ಒಬ್ರಿಗೊಬ್ರು, ಆಗ್ತೈತಾ ಮೂರ್ ಜನಕ್ಕೂ ಊಟ ಮಾಡಿದ್ರೆ ಪೇಮೆಂಟ್ ಮಾಡಕ್ ಆಗ್ತೈತಾ?